ಹಾಯ್ ಎಲ್ರಿಗೂ ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ thank you. ಇವತ್ತು ನಾನು ನಿಮಗೆ ಇನ್ನೊಂದು ವರ್ಕ್ ಫ್ರಮ್ ಹೋಮ್ ಬಗ್ಗೆ ಹೇಳಬೇಕು ಅಂತ ಇದ್ದೀನಿ. ಯಾವುದೇ ಥರ ಫೇಕ್ ಇಲ್ಲ, genune ಆಗಿದೆ ಮತ್ತು ಯಾವುದೇ ಥರ ಹಣನ ಕಟ್ಟಬೇಕಿಲ್ಲ. ನಾವು ಮಾಮೂಲಿಯಾಗಿ ಯೂಸ್ ಮಾಡೋ ಅಂಥ mesho ಆ್ಯಪಿಂದ ನಾವು ಅರ್ನ ಮಾಡ್ಬೋದು. ಡೈಲಿ ಎರಡು ಸಾವಿರದಿಂದ ಹತ್ತು ಸಾವಿರವರೆಗೂ ಅರ್ನ ಮಾಡ್ಬೋದು. ನಾವು ಬೇಕಾಗಿದ್ದೆಲ್ಲನೂ ಆನ್ಲೈನಿಂದ ಆರ್ಡರ್ ಮಾಡಿ ತರಿಸ್ತಾ ಇರ್ತೀವಿ. ಅದೇ ಥರ ಆನ್ಲೈನಿಂದ ಆರ್ಡರ್ ಮಾಡಿ ನಮ್ಗೆ ನಾವು ಅರ್ನ ಮಾಡ್ಬೋದು. ಮತ್ತು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ವಾಟ್ಸಪ್ಪು ಯೂಸ್ ಮಾಡ್ತಾಯಿದ್ರೆ ಅರ್ನ್ ಮಾಡೋಕ್ಕೆ ನಮಗೆ ಎಲ್ಪ್ ಆಗುತ್ತೆ. mesho ಆ್ಯಪಲ್ಲಿ ರೀಸೆಲ್ಲಿಂಗನ್ನು ಮಾಡಿ ನಾವು ಡೈಲಿ ಅರ್ನ್ ಮಾಡ್ಬೋದು ಮತ್ತು daily payment ಕೂಡ ತಗೋಬೋದು. mesho ಆ್ಯಪಲ್ಲಿ ರೀಸೆಲ್ಲಿಂಗ್ ಮಾಡ್ಬೋದು. ಅಂದರೆ mesho ಆ್ಯಪಲ್ಲಿ ಪ್ರ ಎನಿ ಒನ್ ಪ್ರಾಡಕ್ಟ್ಗಳು ಇದ್ದೇ ಇರುತ್ತೆ, ನಿಮಗೆಲ್ಲ ಗೊತ್ತಿದೆ. ಅಂದರೆ ಸ್ಯಾರಿಯಿಂದ ಹಿಡ್ದು ಜ್ಯುವೆಲರಿಯಿಂದ ಹಿಡ್ದು ಕಿಡ್ಸ್ ವೇರಿಂದ ಹಿಡ್ದು ಪ್ರತಿಯೊಂದು ಎನಿ ಒನ್ ಎನಿ ಒನ್ ಪ್ರಾಡಕ್ಟ್ಸ್ಗಳು ಇದೆ. ಅದನ್ನು ಚೆನ್ನಾಗಿರೋ ಸ್ಯಾರೀಸು ಮತ್ತು ಚೆನ್ನಾಗಿರೋ ಡ್ರೆಸ್ ಫೋಟೋಸು ಎಲ್ಲನೂ ಸೆಲೆಕ್ಟ್ ಮಾಡಿ ನಮ್ಮ ವಾಟ್ಸಪ್ಗೆ ಕಳಿಸ್ಕೋಬೇಕು. ಆಮೇಲೆ ನಮ್ಮ ವಾಟ್ಸಪ್ ಸ್ಟೇಟಸ್ಸು ಮತ್ತು ಯೂಟ್ಯೂಬು ಯೂಟ್ಯೂಬಲ್ಲೂ ಯೂಸ್ ಮಾಡಿ ಹಾಕ್ಬೋದು. ಮತ್ತು ವಾಟ್ಸಪ್ ಸ್ಟೇಟಸ್ಸು, ಫೇಸ್ಬುಕ್ಕು ಮತ್ತು ವಾ ಇನ್ಸ್ಟಾಗ್ರಾಮಲ್ಲಿ ಆ ಫೋಟೋಸ್ನ ಹಾಕಬೇಕು. ಅಂದರೆ ಅಲ್ಲಿ ಎಕ್ಸಾಂಪಲಿಗೆ ಒಂದು ಟೂ ಫಿಫ್ಟಿ ಇದೆ ಅಂದರೆ ನಮ್ಗೆ ಎಷ್ಟು ಬೇಕು ಅಮೌಂಟು, ಒಂದು ಟೂ ಫಿಫ್ಟಿಗೆ ಒಂದು ತ್ರೀ ಫಿಫ್ಟಿನ ಅಂದರೆ ಹಂಡ್ರೆಡ್ನ ಆ್ಯಡ್ ಮಾಡಿ ಅದ್ರ ಮೇಲೆ ಮೆನ್ಷನ್ ಮಾಡಿ, ಫೋಟೋ ಮೇಲೆ ಅಮೌಂಟನ್ನು ಮೆನ್ಷನ್ ಮಾಡಿ ನಮ್ಮ ಡೀಟೇಲ್ಸ್ನ ಹಾಕಿ, ಬೇಕಾದರೆ ನಮ್ಮನ್ನು ಸಂಪರ್ಕಿಸಿ ಅಂತ ಹಾಕಿ ಅದನ್ನು ಫೋಟೋಸು ಸ್ಟೇಟಸಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಎಲ್ಲಾದರೂ ಹಾಕಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋ ನಂಬರ್ ಹಾಕಿ. ಅವ್ರು ಕಾಂಟ್ಯಾಕ್ಟ್ ಮಾಡ್ತಾರಲ್ವ, ಆವಾಗ ಅವರು ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರ ಅಡ್ರೆಸ್ ಏನು ಅಂತ ತಿಳ್ಕೊಂಡು ಕ್ಯಾಶ್ ಆನ್ ಡೆಲಿವರಿನೂ ಇದೆ ಮತ್ತು ಆನ್ಲೈನ್ ಪೇಮೆಂಟ್ ಇದೆ ಅಂತ ಹಾಕಿ. ಯಾಕಂದರೆ ಕ್ಯಾಶ್ ಆನ್ ಡೆಲಿವರಿ ಇದ್ದರೆ ಯಾರಾದರೂ ಬುಕ್ ಮಾಡೇ ಮಾಡ್ತಾರೆ. ಕ್ಯಾಶ್ ಆನ್ ಡೆಲಿವರಿ ಇದ್ದರೆ ಕ್ಯಾಶ್ ಆನ್ ಡೆಲಿವರಿ ಕೊಡಿ, ಇಲ್ಲ ಆನ್ಲೈನ್ ಪೇಮೆಂಟ್ ಮಾಡ್ತೀವಿ ಅಂದರೆ ಆನ್ಲೈನ್ ಪೇಮೆಂಟ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇದ್ದರೆ ಅವರಿಗೆ ಪಾರ್ಸಲ್ ಹೋಗಿ ತಲುಪಿದ ಮೇಲೆ ನಮಗೆ ಸ್ಯಾಲ್ರಿ ಆಗುತ್ತೆ. ಆನ್ಲೈನ್ ಪೇಮೆಂಟ್ ಇದ್ದರೆ ಆವತ್ತೇ ನಮಗೆ ಅಮೌಂಟ್ ಆಗುತ್ತೆ. ಅಂದರೆ ನಾವು ಇವಾಗ ಒಂದು ಟೂ ಟೂ ಫಿಫ್ಟಿ ಇರೋದು ತ್ರೀ ಫಿಫ್ಟಿ ಹೇಳಿರ್ತೀವಿ. ಅವ್ರು ನಮಗೆ ಪೇಮೆಂಟ್ ಮಾಡಿದಾಗ ನಾವು ಮೀಶೋದಲ್ಲಿ ಹೋಗಿ ಬುಕ್ ಮಾಡಬೇಕು. ಅವ್ರ ಅಡ್ರೆಸ್ಸೇ ಹಾಕಿ ಮೀಶೋದಲ್ಲಿ ಬುಕ್ ಮಾಡಬೇಕು. ಅದು ಯಾವ ಥರ ಮಾಡೋದು ಅಂತ ಮುಂದೆ ತೋರಿಸ್ತೀನಿ ನಾನು ನಿಮಗೆ. ಮೀಶೋದಲ್ಲಿ ಬುಕ್ ಮಾಡಿದಾಗ ನಮಗಲ್ಲಿ ಎಷ್ಟು ಅಮೌಂಟ್ ಇರುತ್ತೆ ಅದನ್ನು ಮಾತ್ರ ನಾವಲ್ಲಿ ಹಾಕಿ ಬುಕ್ ಮಾಡ್ತೀವಿ. ಟೂ ಫಿಫ್ಟಿ ಹಾಕಿದರೆ ಹಂಡ್ರೆಡ್ ನಮಗೆ ಉಳಿಯುತ್ತೆ. ಆ ಥರ ಅರ್ನ ಮಾಡ್ಬೋದು. ಡೈಲಿ ಎರಡು ಸಾವಿರದಿಂದ ಹತ್ತು ಸಾವಿರದವರೆಗೂ ಅರ್ನ ಮಾಡ್ಬೋದು. ಸ್ಯಾರಿ ಅಂತಲೇ ಎನಿ ಒಂದು ಪ್ರಾಡಕ್ಟ್ಸು ನಮ್ಗೆ ಇಷ್ಟ ಆಗೋ ಪ್ರಾಡಕ್ಟ್ಸ್ ಎಲ್ಲನೂ ನಮ್ಮ ವಾಟ್ಸಪ್ಗೆ ಶೇರ್ ಮಾಡಿಕೊಂಡು ಅದನ್ನು ನಮ್ಮ ವಾಟ್ಸಪ್ ಸ್ಟೇಟಸಲ್ಲಿ, ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಕಡೆ ಹಾಕಿ ನಿಮ್ಮ ನಂಬರ್ ಹಾಕಿ ಅವ್ರು ನಿಮ್ಗೆ ಕೇಳಿದಾಗ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರ ಅಡ್ರೆಸ್ಸನ್ನು ತೊಗೊಳ್ಳಿ, ಅಡ್ರೆಸ್ಸನ್ನು ಹಾಕಿ. ಇವಾಗ ಅವ್ರ ಹತ್ರ ನಾವು ಟೂ ಫಿಫ್ಟಿ ಇಸ್ಕೊಂಡು ಇಲ್ಲಿ ಅಲ್ಲ ತ್ರೀ ಫಿಫ್ಟಿ ಇಸ್ಕೊಂಡು ಇಲ್ಲಿ ಟೂ ಫಿಫ್ಟಿ ಅಂತ ತೋರಿಸ್ತಾ ಇರುತ್ತೆ ಅಂತ ಏನು ಭಯ ಪಡಬೇಡಿ. ಯಾಕಂದರೆ ನಾವಲ್ಲಿ ತ್ರೀ ಫಿಫ್ಟಿನೇ ಹಾಕ್ತೀವಿ.
ಈ ತ್ರೀ ಫಿಫ್ಟಿ ಹಾಕಿದರೆ, ಕ್ಯಾಶ್ ಆನ್ ಡೆಲಿವರಿಗೆ ತ್ರೀ ಫಿಫ್ಟಿ ಹಾಕಿದರೆ ಅವರಲ್ಲಿ ಕ್ಯಾ ಕ್ಯಾಶ್ ಆನ್ ಡೆಲಿವರಿ ಆಗಿ ಪೇಮೆಂಟ ಕೊಟ್ಟ ಮೇಲೆ ನಮಗೆ ಮೀಶೋದಲ್ಲಿ ಆ್ಯಡ್ ಆಗುತ್ತೆ ಅಮೌಂಟು. ಪ್ರತಿ ಮಂಗಳವಾರ ನಮಗೆ ಮೀಶೋ ಕಡೆಯಿಂದ ಸ್ಯಾಲ್ರಿ ಆಗುತ್ತೆ, ಯಾವುದೇ ಥರ ಫೇಕ್ ಇಲ್ಲ. ಮೀಶೋ ಕಡೆಯಿಂದ ನಮಗೆ ಪ್ರತಿ ಮಂಗಳವಾರ ಸ್ಯಾಲ್ರಿ ಆಗುತ್ತೆ, ವೀಕ್ಲಿ ಒಂದ್ಸಲ ಸ್ಯಾಲ್ರಿ ಆಗುತ್ತೆ. ಇಲ್ಲ daily payment ಬೇಕು ಅಂದರೆ ಆನ್ಲೈನ್ ಪೇಮೆಂಟಲ್ಲೂ ಕೂಡ ನಾವು ಡೈಲಿ ಅರ್ನ ಮಾಡ್ಬೋದು. ಇದು ಯಾವುದೇ ಥರ ಫೇಕ್ ಇರಲ್ಲ. ಅಕಸ್ಮಾತ್ ಅವರು ಮೀಶೋ ಅಂತ ಮೇಲೆ ಮೆನ್ಷನ್ ಆಗಿ ಹೋಗಿದರೆ ನೀವು ಮೀಶೋದವ್ರ ಅಂತ ಕೇಳಿದ್ರು ಹಾಂ ನಾವು ಮೀಶೋದವರೇ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಅವ್ರ ಹತ್ರ ನಾವು ಏನು ಅಮೌಂಟ್ ಹೇಳಿರ್ತೀವಿ ಅದೇ ಅಮೌಂಟನ್ನ ಹಾಕಿರ್ತೀವಿ. ಕ್ಯಾಶ್ ಆನ್ ಡೆಲಿವರಿ ಆದರೆ ಮಾತ್ರ ಅದೇ ಅಮೌಂಟ್ ಹಾಕಿರ್ತೀವಿ. ಮತ್ತು ಆನ್ಲೈನ್ ಪೇಮೆಂಟ್ ಆದರೆ ಇಲ್ಲಿ ಪೇಮೆಂಟ್ ಮೊದಲೇ ಮಾಡಿರ್ತಾರೆ, ಆಮೇಲೆ ಹೋಗುತ್ತೆ. ರೀಸೆಲ್ಲಿಂಗ್ ಅಂತ ಹಾಕಿರ್ತೀವಲ್ವ, ಅದು ಏನು ನಾವು ಅಮೌಂಟ್ ಇಷ್ಟಿದೆ ನಾವು ಇಷ್ಟು ಹಾಕಿದ್ದೀವಿ ಅಂತ ಏನು ತೋರಿಸೋದಿಲ್ಲ. ಆ ಥರ ಅದನ್ನು ಮಾಡ್ಬೋದು. ಅದು ಯಾವ ಥರ ಮಾಡೋದು, ಮೀಶೋದಲ್ಲಿ ನಮ್ಮ ಅಕೌಂಟ್ನ ಯಾವ ಥರ ಆ್ಯಡ್ ಮಾಡೋದು, ಯಾವ ಥರ ಸೇಲ್ ಶೇರ್ ಮಾಡ್ಕೊಳ್ಳೋದು ನಮ್ಮ ಮೊಬೈಲ್ಗೆ, ಮತ್ತು ಯಾವ ಥರ ರೀಸೆಲ್ಲಿಂಗನ್ನು ಮಾಡ್ಬೋದು, ಯಾವ ಥರ ಸ್ಯಾಲ್ರಿ ಬಂದು ಎಲ್ಲಿ ಆ್ಯಡ್ ಆಗುತ್ತೆ ಅಂತೆಲ್ಲ ನಾನು ನಿಮಗೆ ಮುಂದೆ ಸ್ಕ್ರೀನ್ ರೆಕಾರ್ಡಿಂಗಲ್ಲಿ ತೋರಿಸ್ತೀನಿ. ಯಾವುದೇ ಥರ ಅಮೌಂಟನ್ನ ಕಟ್ಟಬೇಕಿಲ್ಲ. ಬೇಕಾದ ಪ್ರಾಡಕ್ಟ್ಗಳು ಪ್ರಾಡಕ್ಟ್ಸ್ಗಳನ್ನ ನಮ್ಮ ಮೊಬೈಲ್ಗೆ ಶೇರ್ ಮಾಡ್ಕೋಬೇಕು ವಾಟ್ಸಪ್ಪಲ್ಲಿ. ಅದನ್ನು ನಾವು ಸ್ಟೇಟಸ್ ಹಾಕಬೇಕು. ಅಂದರೆ ಅದ್ರ ಮೇಲೆ ಇಷ್ಟು ಅಮೌಂಟ್ ಇದೆ, ನಮ್ಗೆ ಬೇಕಾಗಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿ ಅಂತ ನಮ್ಮ ನಂಬರು ಅದನ್ನು ಹಾಕಬೇಕು. ಅವ್ರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ ಮೇಲೆ ಅವ್ರು ಯಾವ ಫೋಟೋನ ಹೇಳಿರ್ತಾರೆ ಅದೇ ಫೋಟೋನ ಮೀಶೋದಲ್ಲಿ ಸೆಂಡ್ ಹಾಕಿದರೆ ಅಲ್ಲಿ ಬರುತ್ತೆ. ಅದು ಅದು ಯಾವ ಥರ ಡೀಟೇಲ್ಸ್ ಮೆನ್ಷನ್ ಆಗುತ್ತೆ, ಅದು ಯಾವ ಥರ ಇರುತ್ತೆ ಅಂತ ಮುಂದೆ ನಾನು ಸ್ಕ್ರೀನ್ ರೆಕಾರ್ಡಲ್ಲಿ ತೋರಿಸ್ತೀನಿ. ಅದನ್ನು ನಾವು ಹಾಕಿ ಅವರ ಅಡ್ರೆಸ್ಸನ್ನು ಸರಿಯಾಗಿ ಹಾಕಬೇಕು ಮತ್ತು ಪಿನ್ ಕೋಡೆಲ್ಲ ಸರಿಯಾಗಿ ಹಾಕಿದರೆ ಅವರಿಗೆ ರಿಸೀವ್ ಆದಮೇಲೆ, ಅವರ ಪ್ರಾಡಕ್ಟ್ನ ರಿಸೀವ್ ಮಾಡ್ಕೊಂಡ್ಮೇಲೆ ಅವ್ರು ಏನು ಅಮೌಂಟ್ ಕೊಟ್ಟಿರ್ತಾರೆ ಅದನ್ನು ಮೀಶೋದವ್ರು ಕಲೆಕ್ಟ್ ಮಾಡಿದ ಮೇಲೆ ಮೀಶೋಯಿಂದ ಎಷ್ಟಿದೆ ಆ ಪ್ರಾಡಕ್ಟ್ಸ್ಗೆ ಅಮೌಂಟು ಅಷ್ಟು ಕಟ್ಟಾಗಿ ಇನ್ನು ಉಳ್ದಿದ್ದ ಅಮೌಂಟು ನಮ್ಮ ಸ್ಯಾಲ್ರಿಗೆ ಕೌಂಟ್ ಆಗುತ್ತೆ. ಪ್ರತಿ ಮಂಗಳವಾರ ನಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಯಾವುದೇ ಥರ ಫೇಕ್ ಇಲ್ಲ, ಯಾವುದೇ ಥರ ದುಡ್ಡು ಕಟ್ಟಬೇಕಿಲ್ಲ. ಅದು ಯಾವ ಥರ ಮಾಡಬೇಕು, ಯಾವ ಥರ ಶೇರ್ ಮಾಡ್ಕೋಬೇಕು, ಮೀಶೋದಲ್ಲಿ ಎಲ್ಲಿದೆ, ಆ ಅಕೌಂಟ್ನ ಯಾವ ಥರ ಆ್ಯಡ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಮುಂದೆ ಸ್ಕ್ರೀನ್ ರೆಕಾರ್ಡಲ್ಲಿ ತೋರಿಸ್ತಾ ಹೋಗ್ತೀನಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡಿ, ಈ ಥರ ಮೀಶೋ ಆ್ಯಪ್ನ ಓಪನ್ ಮಾಡ್ಕೊಂಡು ಇಲ್ಲಿ ರೈಟ್ ಸೈಡಲ್ಲಿ ನಮ್ಮ ನೇಮ್ ಇರುತ್ತೆ. ನೇ ನೇಮ್ ಅಂತ ಅದ್ರ ಮೇಲೆ ಪ್ರೆಸ್ ಮಾಡಿದರೆ ಈ ಥರ bank U P I open ಆಗುತ್ತೆ. ಅಲ್ಲಿ ನಾನು ಆಲ್ರೆಡಿ ಆ್ಯಡ್ ಮಾಡಿದ್ದೀನಿ, ಅದಕ್ಕೋಸ್ಕರ ನಾನು ಡೀಟೇಲ್ಸ್ ತೋರಿಸ್ತಾ ಇದೆ. ಆ್ಯಡ್ ಆ್ಯಡ್ ಮಾಡಿಲ್ಲ ಅಂದರೆ bank and U P I details ಅಂತ ಐತಲ್ಲ, ಅಲ್ಲಿ ನಿಮ್ಮ ಅಕೌಂಟ್ ಡೀಟೇಲ್ಸ್ನ ಮೆನ್ಷನ್ ಮಾಡಿ. ಮೇಲೆ ಸ್ಕ್ರೋಲ್ ಮಾಡಿದರೆ ಬ್ಯಾಲೆನ್ಸ್ ಅಂತ ಗ್ರೀನ್ ಕಲರಲ್ಲಿ ತೋರಿಸ್ತಾ ಇದೆ ನೋಡಿ, ಮೀಶೋ ಬ್ಯಾಲೆನ್ಸ್ ಅಂತ. ಅಲ್ಲಿ ನಾವು ಏನು ರೀಸೆಲ್ಲಿಂಗ್ ಮಾಡ್ತೀವಿ ಅದು ಅಮೌಂಟ್ ಬಂದು ಆ್ಯಡ್ ಆಗುತ್ತೆ. ಈಗ ನಮಗೆ ಬೇಕಾದೊಂದು ಸ್ಯಾಲ್ರಿ ಸ್ಯಾರಿ ಫೋಟೋಸ ಈ ಥರ ಸೆಲೆಕ್ಟ್ ಮಾಡ್ಕೊಂಡು ಅಷ್ಟು ಸ್ಯಾರಿನ ನಮ್ಮ ಮೊಬೈಲ್ಗೆ ಶೇರ್ ಮಾಡ್ಕೋಬೇಕು. ಒಂದು ಸ್ಯಾರಿ ಮೇಲೆ ಟ್ಯಾಪ್ ಮಾಡಿದರೆ ಆ ಸ್ಯಾರೀಲಿ ಯಾವ್ಯಾವ ಕಲರ್ ಇದೆ, ಯಾವ್ಯಾವ ವೆರೈಟೀಸ್ ಇದೆ ಅಂತ ಎಲ್ಲ ಬರುತ್ತೆ. ಅಲ್ಲಿ ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಮಗೆ ಇನ್ಸ್ಟಾಗ್ರಾಮಲ್ಲಾದರೂ ಶೇರ್ ಮಾಡ್ಬೋದು, ವಾಟ್ಸಪ್ಪಲ್ಲಾದರೂ ಶೇರ್ ಮಾಡ್ಬೋದು. ಇವಾಗ ನಮಗೆ ವಾಟ್ಸಪ್ಗೆ ಫೋಟೋಸ್ ಎಲ್ಲನೂ ಶೇರ್ ಮಾಡ್ಕೊಳ್ಳೋಣ. ವಾಟ್ಸಪ್ ಆದಮೇಲೆ ನಮ್ಮದೇ ನಂಬರಿಗೆ ವಾಟ್ಸಪ್ಪಲ್ಲಿ ಆ ಫೋಟೋಸ ಶೇರ್ ಮಾಡ್ಕೋಬೇಕು. ನಮ್ಮದೇ ನಂಬರಲ್ಲಿ ವಾಟ್ಸಪ್ಪಿಗೆ ಶೇರ್ ಆದಮೇಲೆ ಈ ಥರ ಫೋಟೋಸ್ ಎಲ್ಲ ಡೌನ್ಲೋಡ್ ಆಗುತ್ತೆ. ಈ ಥರ ಫೋಟೋಸ್ನ ವಾಟ್ಸಪ್ಗೆ ಸ್ಟೇ ವಾಟ್ಸಪ್ಗೆ ಶೇರ್ ಮಾಡ್ಕೋಬೇಕು. ವಾಟ್ಸಪ್ಗೆ ಬಂದಮೇಲೆ ಈ ಫೋಟೋಸ್ ಎಲ್ಲ ನಾವು ಸ್ಟೇಟಸ್ಸು, ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕು, ಯೂಟ್ಯೂಬು ಎಲ್ಲಾದರೂ ಹಾಕ್ಬೋದು. ಹಾಕಿದ್ಮೇಲೆ ವಾಟ್ಸಪ್ಗೆ ಹೋಯ್ತು. ಇವಾಗ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಮೇಲೆ ಮತ್ತೆ ಮೀಶೋನೇ ರೀಸೇಲ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ರೀಸೆಲ್ಲಿಂಗ್ ಮಾಡೋದು ಈಗ ಸ್ಯಾರಿ ಮೇಲೆ ನಮಗೆ ಯಾವುದೇ ಪ್ರಾಡಕ್ಟ್ಸು, ಇವಾಗ ಸ್ಯಾರಿ ಅಂತಲೇ ಇಲ್ಲ, ನಾವು ಯಾವುದೇ ಪ್ರಾಡಕ್ಟ್ಸ್ನ ಅಲ್ಲಿ ಶೇರ್ ಮಾಡ್ಕೊಂಡಿದ್ರು ಆ ಫೋಟೋಸ ಅವರು ಬುಕ್ ಮಾಡಿದ ಮೇಲೆ ನಮಗೆ ಆ ಬುಕ್ ಅದು ಬೇಕು ಅಂತ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ ಮೇಲೆ, ಇವಾಗ ಬ್ಯಾಂಗಲ್ ತೋರಿಸ್ತಾ ಇದ್ದೀನಿ. ಅಂದರೆ ಯಾವುದೇ ನಾವು ಯಾವ ಫೋಟೋ ಶೇರ್ ಮಾಡಿ ಹಾಕಿರ್ತೀವಿ, ಅವ್ರು ನಮಗೆ ಯಾರು ಬೇಕು ಅಂತ ಕಾಂಟ್ಯಾಕ್ಟ್ ಮಾಡ್ತಾರೆ. ಆ ಫೋಟೋಸ ನಾವು ಮೀಶೋದಲ್ಲಿ ಬಂದು ಹಾಕಿದ ಮೇಲೆ ನಾವು ಅದನ್ನು ಬೈ ಮಾಡೋದು ಹೆಂಗೆ ಮತ್ತು ಬುಕ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಇವಾಗ ಬಳೆ ಬರ್ ಬಳೆ ತೋರಿಸ್ತಾ ಇದ್ದೆ. ಇವಾಗ ನಾನು ಸ್ಯಾರಿನೇ ಬುಕ್ ಮಾಡಿ ತೋರಿಸ್ತೀನಿ. ಸ್ಯಾರಿನ ಅಲ್ಲಿ ಶೇರ್ ಶೇರ್ ಮಾಡ್ಕೊಂಡ್ವಲ್ವ ವಾಟ್ಸಪ್ಪಲ್ಲಿ. ಇವಾಗ ಒಂದು ಸ್ಯಾರಿ ನಾವು ಬೇಕು ಅಂತ ಅವ್ರು ನಮಗೆ ಕಾಂಟ್ಯಾಕ್ಟ್ ಮಾಡಿದ ಮೇಲೆ ಅದೇ ಸ್ಯಾರಿನ ಬೈ now ಅಂತ ಇದೆಯಲ್ವ, ಬೈ now ಮಾಡಿದರೆ ಮೇಲೆ ಮತ್ತೆ ಕಂಟಿನ್ಯೂ ಕೊಟ್ಟರೆ, ಕಂಟಿನ್ಯೂ ಕೊಟ್ಟ ಮೇಲೆ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿ ಸ್ಕ್ರೋಲ್ ಮಾಡಿ ಡೆಲಿವರಿ ಅಡ್ರೆಸ್ ಅವ್ರದ್ದೇ ಹಾಕಬೇಕು. ಹಾಕಿದ ಮೇಲೆ ಪೇಮೆಂಟ್ ಆನ್ಲೈನ್ ಪೇಮೆಂಟ್ ಮಾಡಿದರೆ ಅವ್ರು ನಾವು ಆನ್ಲೈನ್ ಪೇಮೆಂಟ್ನೇ ಮಾಡಬೇಕಾಗುತ್ತೆ. ಇಲ್ಲಿ ರೀಸೆಲ್ಲಿಂಗ್ ಅಂತ ಇದೆಯಲ್ವ, ರೀಸೆಲ್ಲಿಂಗ್ ಮೇಲೆ ಹೋಗಿ ನಾವು ಇವಾಗ ಅವರು ಎಷ್ಟು ಅಮೌಂಟ್ ಹೇಳಿರ್ತೀವಿ, ಇವಾಗ ನಾವು ಅಷ್ಟು ಅಮೌಂಟ್ನಲ್ಲಿ ಹಾಕಬೇಕಾಗುತ್ತೆ. ಅಲ್ಲಿ ಕೆಳಗಡೆ ಮಾರ್ಜಿನ್ ಅರ್ನಡ್ ಅಂತ ಬರ್ತಾಯಿದೆ ನೋಡಿ, ಅಲ್ಲಿ ನಾವು ಎಷ್ಟು ಅಮೌಂಟ್ ಹಾಕಿದ್ದೀವಿ ಅದು ಅರ್ನ್ ನಮಗೆ ಬರುತ್ತೆ. ಇವಾಗ ಕ್ಯಾಶ್ ಆನ್ ಡೆಲಿವರಿ ಕೇಳಿದರೆ ಕ್ಯಾಶ್ ಆನ್ ಡೆಲಿವರಿನೂ ಅದನ್ನೇ ಹಾಕಿ ಅಷ್ಟೇ ಅಮೌಂಟ್ ಹಾಕಿ ಅಷ್ಟೇ ಅಮೌಂಟ್ ಹಾಕಿದ ಮೇಲೆ ಆರ್ಡರ್ ಪ್ಲೇಸ್ ಆಗುತ್ತೆ. ರೀಸೆಲ್ಲಿಂಗ್ ಆರ್ಡರ್ ಅಂತ ಇದೆಯಲ್ಲ, ಅಲ್ಲಿ ಎಸ್ ಅಂತ ಕೊಟ್ಟು ಮತ್ತು ನಮಗೆ ಎಷ್ಟು ಅಮೌಂಟ್ ಬೇಕು ಅಷ್ಟು ಅಮೌಂಟನ್ನ ಹಾಕಬೇಕು. ಇವಾಗ ಅದು ತ್ರೀ ಏಯ್ಟಿ ನೈನ್ ಇದೆ, ನಾನು ಫೈವ್ ಹಂಡ್ರೆಡ್ ಹಾಕ್ತಾಯಿದ್ದೀನಿ. ನಮಗೆ ಒನ್ ಲೆವೆನು ಅರ್ನ್ ಆಗುತ್ತೆ ನಮಗೆ. ಈಗ ಆರ್ಡರು ಕನ್ಫರ್ಮ್ ಆಯಿತು, ಅವ್ರಿಗೆ ಹೋಗುತ್ತೆ. ಅದು ಅವ್ರು ಹೋಗಿ ಕನೆಕ್ಟ್ ಆದಮೇಲೆ ನಮ್ಮ ಅಕೌಂಟ್ ಡೀಟೇಲ್ಸ್ ಇರುತ್ತಲ್ವ, ಬ್ಯಾಲೆನ್ಸ್ ಅಂತ ಜೀರೋ ತೋರಿಸ್ತಿದ್ವಲ್ಲ, ಅಲ್ಲಿ ಬಂದು ಅಮೌಂಟು ಆ್ಯಡ್ ಆಗುತ್ತೆ. ಪ್ರತಿ ಟ್ಯೂಸ್ಡೇ ಅಂದರೆ ಮಂಗಳವಾರ ನಮಗೆ ಸ್ಯಾಲ್ರಿ ಆಗುತ್ತೆ. ಇದು ಯಾವುದೇ ಥರ ಹಣ ಕಟ್ಟಬೇಕಿಲ್ಲ. ಮತ್ತು ಡೆಲಿವರಿ ಅಡ್ರೆಸ್ಸು ಅವ್ರು ಏನು ಅಡ್ರೆಸ್ ಕೊಟ್ಟಿರ್ತಾರೆ ಅದನ್ನೇ ಮೆನ್ಷನ್ ಮಾಡಬೇಕಾಗುತ್ತೆ. ನೋಡಿ, ಮರ್ಜಿನ್ ಅರ್ನಡ್ ಅಂತ ಒಂದು ಲೆವೆನ್ ಇದೆಯಲ್ಲ, ಅದು ನಮಗೆ ಅರ್ನ್ ಆಗಿರೋ ಅಮೌಂಟು. ನಾವು ಒಂದು ವೀಕಲ್ಲಿ ಎಷ್ಟು ಅರ್ನ್ ಮಾಡಿರ್ತೀವಿ ಅಷ್ಟು ಅಮೌಂಟು. ಕ್ಯಾಶ್ ಆನ್ ಡೆಲಿವರಿ ಆದರೆ ಮುಂಚೆನೇ daily payment ಆಗುತ್ತೆ. ವೀಕ್ಲಿ ಆದರೆ ನಾವೇನು ಕ್ಯಾಶ್ ಆನ್ ಡೆಲಿವರಿ ಕೊಟ್ಟಿದ್ದರೆ ಇಲ್ಲಿ ಮೀಶೋ ಬ್ಯಾಲೆನ್ಸ್ ಅಂತ ಇದೀವಲ್ಲ, ಅವರು ಕಲೆಕ್ಟ್ ಆದಮೇಲೆ ಅಮೌಂಟ್ ಬಂದು ಇಲ್ಲಿ ಆ್ಯಡ್ ಆಗುತ್ತೆ. ಮ ಪ್ರತಿ ಮಂಗಳವಾರ ನಮಗೆ ಸ್ಯಾಲ್ರಿ ಆಗುತ್ತೆ. ಯಾವುದೇ ಥರ ಇದು ಫೇಕ್ ಇರಲ್ಲ, ಯಾವುದೇ ಥರ ಹಣ ಕಟ್ಟಬೇಕಿರಲ್ಲ. ಮೀಶೋ ಆ್ಯಪಿಂದ ನಾವು ಈ ಥರ ಅರ್ನ್ನ ಮಾಡ್ಬೋದು. ರೀಸೆಲ್ಲಿಂಗ್ ಮಾಡಿ daily payment ಆದರೂ ತಗೋಬೋದು, ವೀಕ್ಲಿ ಪೇಮೆಂಟ್ ಆದರೂ ತಗೋಬೋದು. ಯಾವುದೇ ಥರ ಫೇಕ್ ಇರಲ್ಲ.